ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AIUTUC ವತಿಯಿಂದ ಇಂದು ಈಗಾಗಲೇ ನಿನ್ನೆಯಿಂದ ಆಶಾ ಕಾರ್ಯಕರ್ತೆಯರ ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟಕ್ಕೆ ಏನ್ ಕರೆ ನೀಡಿದ್ವಿ. ಮೊದಲ ದಿನದ ಹೋರಾಟ ಅತ್ಯಂತ ಯಶಸ್ವಿಯಾಗಿದೆ. ಈ ದಿನ ಎರಡನೇ ದಿನದ ಹೋರಾಟಕ್ಕೆ ನಾವು ಕಾಲಿಟ್ಟಿದ್ದೀವಿ. ನಿನ್ನೆಯಿಂದ ಈಗಾಗ್ಲೇನೆ ಸುಮಾರು 20,000ದಷ್ಟು ಆಶಾ ಕಾರ್ಯಕರ್ತರು ನಿನ್ನೆ ಈ ಹೋರಾಟದಲ್ಲಿ ಪಾಲ್ಗೊಂಡು ರಾತ್ರಿ ಇಡೀ ಈ ಫ್ರೀಡಂ ಪಾರ್ಕ್ ಅಲ್ಲಿ ಪಕ್ಕದ ಕಾಳಿದಾಸ ರಸ್ತೆನಲ್ಲಿ ಹೋರಾಟ ನಿರತ ಆಶಾ ಕಾರ್ಯಕರ್ತೆಯರು ಇಡೀ ರಾತ್ರಿನ ಕಳೆದಿದ್ದಾರೆ. ಈ ಚಳಿಯಿಂದನೇ ಅವರ ಒಂದು ಹಕ್ಕುಗಳು ಏನಿದೆ, ನ್ಯಾಯೋಚಿತ ಬೇಡಿಕೆ ಏನಿದೆ, ಇದು ಈಡೇರ್ಬೇಕನ್ನೋದು ಎಲ್ಲರ ಬಯಕೆ. ಅಷ್ಟೇ ಅಲ್ಲ, ಈಗಾಗ್ಲೇ ಮನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭರವಸೆ ಏನ್ ಕೊಟ್ಟಿದ್ದಾರೆ, ಆ ರೀತಿ ಮಾತಿಗೆ ಕೊಟ್ಟಂತೆ ದಯವಿಟ್ಟು ಆ ಒಂದು ಬೇಡಿಕೆನ ಈಡೇರಿಸಿ ಅನ್ನೋದು ಎಲ್ಲರ ಆಗ್ರಹ ಆಗಿದೆ. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರು ಎರಡನೇ ದಿನದ ಈ ಹೋರಾಟದಲ್ಲಿ ಮತ್ತಷ್ಟು ಆಶಾ ಕಾರ್ಯಕರ್ತೆಯರು ಎಲ್ಲಾ ಜಿಲ್ಲೆಗಳಿಂದ ಈ ದಿನ ಸೇರ್ತಾ ಇದ್ದಾರೆ. ಸುಮಾರು 25,000ಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ಈ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೇನೆ ನಿನ್ನೆ ದಿನ ಈ ಹೋರಾಟನ ಬೆಂಬಲಿಸ್ಬಿಟ್ಟು AIUTUCಯ ಅಖಿಲ ಭಾರತ ಅಧ್ಯಕ್ಷರು ಗೌರವಾನ್ವಿತ ಶ್ರೀ ಕೆ ರಾಧಾಕೃಷ್ಣ ಅವರು, SUCIನ ಕೆ ಉಮಾ ಅವರು, ಹಾಗೇನೆ ಸಾಹಿತಿಗಳು, ಸಾಮಾಜಿಕ ಹೋರಾಟಗಾರರಾದಂತ ಅಲ್ಲಮ ಪ್ರಭು ಬೆಟ್ಟದೂರು ಅವರು, ಹಾಗೆ ಸಾಮಾಜಿಕ ಹೋರಾಟಗಾರರಾದಂತ ಉಗ್ರ ನರಸಿಂಹೇಗೌಡರು, ಹಾಗೇನೆ ಮತ್ತೊಬ್ಬ ಸಾಮಾಜಿಕ ಹಿರಿಯ ಹೋರಾಟಗಾರರಾದಂತ SR Hiremath ಅವರು, ಹಾಗೇನೆ ಮೆಡಿಕಲ್ ಸರ್ವಿಸ್ ಸೆಂಟರ್ನ ರಾಷ್ಟ್ರೀಯ ಉಪಾಧ್ಯಕ್ಷರಲ್ಲಿ ಒಬ್ಬರಾದಂತ ಡಾಕ್ಟರ್ ಸುಧಾ ಕಾಮತ್ ಅವರು, ಮಹಿಳಾ ಸಂಘಟನೆಯ ಸೀಮಾ ಅವರು, ಹಲವಾರು ಗಣ್ಯರು ಬಂದು ಆಶಾ ಹೋರಾಟದನ್ನ ಬೆಂಬಲಿಸಿ ಅವರ ಒಂದು ಬೆಂಬಲಕ್ಕೆ ನಾವಿದ್ದೇವೆ ಅಂತಂದು ಹೇಳಿದ್ದಾರೆ. ಹಾಗೇನೆ ವಿವಿಧ ಸಂಘ ಸಂಸ್ಥೆಗಳು, AIDYO ಯುವಜನ ಸಂಘಟನೆ, ಹೋರಾಟ ನಿರತ ಆಶಾ ಕಾರ್ಯಕರ್ತರ ಜೊತೆಗೆ ನಾವಿದ್ದೇವೆ ಅನ್ನುವಂಥದ್ದು ಬೆಂಬಲನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿ ಸಂಘಟನೆ AIDSO ವಿದ್ಯಾರ್ಥಿಗಳು ಕೂಡ ಆಶಾ ತಾಯಂದಿರ ಜೊತೆ ನಾವಿದ್ದೇವೆ ಅಂತ ಹೇಳಿದ್ದಾರೆ. ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯಿಂದ ಸಹ ಎಲ್ಲ ಮಹಿಳೆಯರು ಕೂಡ ಆಶಾ ಕಾರ್ಯಕರ್ತೆಯರ ಜೊತೆ ನಾವಿದ್ದೇವೆ ಅನ್ನೋದನ್ನ ಹೇಳಿದ್ದಾರೆ. ಒಟ್ಟಾರೆಯಾಗಿ ನ್ಯಾಯೋಚಿತವಾಗಿರುವಂತ ಈ ಬೇಡಿಕೆ ಏನಿದೆ, ಪ್ರಮುಖ ಬೇಡಿಕೆ 15,000 ರೂಪಾಯಿ ನಿಗದಿಯಾಗಬೇಕು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ಒಟ್ಟಿಗೆ ಸೇರಿಸಿ ಕನಿಷ್ಠ 15,000 ಆಗ್ಬೇಕು ಅನ್ನೋದು. ಇಲ್ಲಿವರೆಗೂ ಇವರು ದುಡಿತಕ್ಕೆ ತಕ್ಕಷ್ಟು ಹಣ ಸಿಗದೆ ಇರೋ ಹಿನ್ನೆಲೆಯಲ್ಲಿ ಮಾಡಿರುವಂತ ಕೆಲ್ಸಕ್ಕೆ ಸರಿಯಾಗಿ ಸಂಪೂರ್ಣವಾಗಿ ಬರದೇ ಇರುವಂತ ಒಂದು ಆಶಾ ಸಾಫ್ಟ್ ಪದ್ಧತಿ ಇರೋದ್ರಿಂದ ಈ ಪದ್ಧತಿನ ಕೈ ಬಿಟ್ಟು ನಿಗದಿತ ಅದಾಗ್ಲೇ ರಾಜ್ಯದ ಆಶಾ ಕಾರ್ಯಕರ್ತೆಯರು ಪ್ರತಿದಿನ ಸುಮಾರು 15-20 ಸಾವಿರ ಜನ ಫ್ರೀಡಂ ಪಾರ್ಕ್ ಅಲ್ಲಿ ಇರೋ ತರ ಈ ಒಂದು ಯೋಜನೆನ ಈಗಾಗ್ಲೇ ಮಾಡ್ಕೊಂಡಿದ್ದಾರೆ. ಸೊ ಈ ಹೋರಾಟಕ್ಕೆ ಇವತ್ತು ಕೂಡ ಹಲವಾರು ಗಣ್ಯರು ಈ ಒಂದು ಹೋರಾಟನ ಬೆಂಬಲಿಸ್ಬಿಟ್ಟು ಮಾತಾಡೋದಕ್ಕೆ ಬರ್ತಾ ಇದ್ದಾರೆ. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರುವಂತ ಶ್ರೀಯುತ ಗೌರವಾನ್ವಿತ ಸಂತೋಷ್ ಹೆಗಡೆ ಅವರು ಕೂಡ ಈ ಒಂದು ಹೋರಾಟನ ಬೆಂಬಲಿಸಿ ಮಾತಾಡೋದಕ್ಕೆ ಬರ್ತಾ ಇದ್ದಾರೆ. ಇನ್ನು ಹಲವಾರು ಗಣ್ಯರು ಇವತ್ತಿನ ದಿನ ಆಗಮಿಸ್ತಾ ಇದ್ದಾರೆ. ಹಲವಾರು ಜಿಲ್ಲೆಗಳಿಂದ ಆಶಾ ಕಾರ್ಯಕರ್ತೆಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಹೋರಾಟದ ನಾವೇನು ಕನಿಷ್ಠ 15,000 ಆಗ್ಬೇಕು ಅನ್ನೋಂಥದ್ದು ಎಲ್ಲರ ಆಶಯ ಇದೆ. ಇದಕ್ಕಾಗಿ ಎಲ್ಲ ಆಶಾ ಕಾರ್ಯಕರ್ತೆಯರು ಇವತ್ತು ಮತ್ತಷ್ಟು ಈ ಹೋರಾಟಕ್ಕೆ ಸಿದ್ಧರಾಗಿ ಬರ್ತಾ ಇದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.